ಮಕ್ಕಳು ಹುಟ್ಟೋದಕ್ಕಿಂತ ಮುಂಚೆ ಯೋಚನೆ ಬೇರೆ ಬೇರೆ ಆದರೆ ಮಕ್ಕಳು ಹುಟ್ಟಿದ ಮೇಲೆ ಮಕ್ಕಳ ಮೈಲ್ಸ್ಟೋನ್ಸ್ ಬಗ್ಗೆ ಪೇರೆಂಟ್ಸ್ಗಳಿಗೆ ಯೋಚನೆ ಆಗಿರುತ್ತೆ. ಮಕ್ಕಳ ಮೈಲ್ಸ್ಟೋನಲ್ಲಿ ಸಾಕಷ್ಟು ಪೇರೆಂಟ್ಸ್ಗಳು ತಲೆ ಕೆಡಿಸ್ಕೊಳ್ಳೋದು ಆ್ಯಂಡ್ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದು ಯಾವುದು ಅಂತಂದರೆ ಮಕ್ಕಳ ಲ್ಯಾಂಗ್ವೇಜ್ ಬಗ್ಗೆ. ಯಾಕಂತಂದರೆ ಲ್ಯಾಂಗ್ವೇಜ್ ಅನ್ನೋದು ಬೇರೆಯವರು ನೋಡ್ತಾರೆ, ಬೇರೆಯವರು ಮಗುನ ಮಾತಾಡಿಸ್ತಾರೆ, ಯಾಕೆ ನಿನ್ನ ಮಗು ಇನ್ನೂ ಮಾತಾಡ್ತಿಲ್ಲ, ಈ ರೀತಿಯಾದ ಪ್ರಶ್ನೆ ನಮ್ಮ ಸಮಾಜ ಜಾಸ್ತಿ ಕೇಳೋದಕ್ಕಿಂತ ನಮಗೆ ಅದು ಅನಿಸುತ್ತೆ ಆ್ಯಸ್ ಅ ಪೇರೆಂಟಾಗಿ, ನನ್ನ ಮಗು ಯಾಕೋ ಇನ್ನೂ ಮಾತಾಡ್ತಿಲ್ಲ. ನಡೆಯೋದು ಅಥವಾ ಕುತ್ಕೊಳ್ಳೋದು, ಕ್ರಾಲಿಂಗ್ ಮಾಡೋದು, ಕತ್ ನಿಲ್ಲೋದು ಅದು ಸ್ವಲ್ಪ ಲೇಟ್ ಆದ್ರೂ ಅಷ್ಟು ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ಲ್ಯಾಂಗ್ವೇಜ್ ಒಂದು ಸ್ವಲ್ಪ ಲೇಟ್ ಆದರೆ ಜಾಸ್ತಿ ಭಯ ಪಡ್ತೀವಿ. ಯಾಕಪ್ಪ ಮಕ್ಕಳಿಗೆ ಲ್ಯಾಂಗ್ವೇಜ್ ಅನ್ನೋದು ಅಂತಂದರೆ ಮಾತು ಅನ್ನೋದು ಲೇಟ್ ಆಗತ್ತೆ? ಈ ಐದು ಕಾರಣದಿಂದ ಮಕ್ಕಳಿಗೆ ಮಾತು ಅನ್ನೋದು ಲೇಟ್ ಆಗ್ತಿರುತ್ತೆ ಆ್ಯಂಡ್ ಇನ್ನೂ ನಿಮ್ಮ ಮಕ್ಕಳು ಮಾತಾಡ್ತಿರೋದಿಲ್ಲ ಅಂತಂದರೆ ಒಂದು ಸರ್ಟೇನ್ ಏಜ್ ಇರುತ್ತೆ, ಆ ಏಜ್ಗೆ ಮಕ್ಕಳು ಒನ್ ವರ್ಡ್ ಎರಡು ವರ್ಡ್ನ ಮಾತಾಡಲೇಬೇಕಾಗತ್ತೆ. ಆ ಏಜ್ಗೂ ಮಕ್ಕಳು ಮಾತಾಡ್ತಿಲ್ಲ, ಆ ಏಜ್ಗೆ ಮಕ್ಕಳು ರೀಚ್ ಆಗಿದ್ದಾರೆ, ಇನ್ನೂ ಮಾತಾಡ್ತಿಲ್ಲ ಅಂತಂದರೆ ಈ ಐದು ತಪ್ಪುಗಳನ್ನ ಫೀಡಿಂಗ್ ವಿಚಾರದಲ್ಲಿ ನೀವು ಮಾಡಿರ್ತೀರಾ ಅಥವಾ ಮಾಡ್ತಿರ್ತೀರಾ ಅಂತ ಅರ್ಥ. ಯಾವುದಪ್ಪ ಆ ಐದು ಮಿಸ್ಟೇಕ್ಸು? ಪೇರೆಂಟ್ಸ್ಗಳು ಆ ಐದು ಮಿಸ್ಟೇಕ್ಸ್ನ ಮಾಡಬಾರ್ದು ಇಫ್ ನೀವೇನಾದರೂ ನ್ಯೂ ಪೇರೆಂಟ್ಸ್ ಆಗಿದ್ದರೆ, ಅಥವಾ ನಿಮಗೆ ಆಲ್ರೆಡಿ ಒಂದು ಮಗು ಇದೆ, ಆ ಮಗುಗೆ ಲ್ಯಾಂಗ್ವೇಜ್ ಲೇಟ್ ಆಗಿಬಿಟ್ಟಿದೆ, ಈ ಐದು ಮಿಸ್ಟೇಕ್ನ ನೀವು ಮಾಡ್ತಾ ಇದ್ದೀರಾ, ನೆಕ್ಸ್ಟ್ ಮಗುಗೆ ನೀವು ಈ ಐದು ಮಿಸ್ಟೇಕ್ಸ್ನ ಮಾಡಬಾರ್ದು ಅಂತ ನಾನು ಇವತ್ತು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಹಾಯ್ ಆಲ್, ನಾನು ನಿಮ್ಮ Veena Krishna. Welcome back to ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಇವತ್ತಿನ ಒಂದು ಟಾಪಿಕ್ ವೆರಿ ಇಂಟ್ರೆಸ್ಟಿಂಗ್ ಟಾಪಿಕ್. ಯಾಕಂತಂದರೆ ತುಂಬ ಜನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿರ್ತೀರಾ, ನನಗೆ ನನ್ನ ಮಗು ಇನ್ನೂ ಮಾತಾಡ್ತಿಲ್ಲ, ಬೇರೆ ಮಗು ಮಾತಾಡ್ತಿದೆ ಆದರೆ ನನ್ನ ಮಗು ಮಾತಾಡ್ತಿಲ್ಲ, ಆ ಮಗು ಮತ್ತು ನನ್ನ ಮಗುವಿನ ಏಜ್ ಸೇಮ್ ಇದೆ. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಡಿ ಎಮ್ಸಲ್ಲೂ ಸಹ ಸಾಕಷ್ಟು ಮೆಸೇಜಸ್ಗಳು ಲ್ಯಾಂಗ್ವೇಜ್ ರಿಲೇಟೆಡ್ ಬರ್ತಿದೆ. ಅದಕ್ಕೋಸ್ಕರ ಈ ಐದು ಮಿಸ್ಟೇಕ್ಸ್ನ ಮಾಡಬೇಡಿ, ಮಾಡಬಾರ್ದು ಮತ್ತು ಮಾಡಿದ್ರೆ ಮಕ್ಕಳ ಲ್ಯಾಂಗ್ವೇಜ್ ಲೇಟ್ ಆಗುತ್ತೆ ಅಂತ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. So let's start. ಮೊದಲನೇ ಮಿಸ್ಟೇಕ್ ಯಾವುದು ಅಂತಂದರೆ, ಮಕ್ಕಳಿಗೆ ನಾವು ಸಾಲಿಡ್ನ ಶುರು ಮಾಡಿದಾಗ ಪ್ಯೂರಿ ಫಾರ್ಮಲ್ಲಿ ಕೊಡಬೇಕಾಗತ್ತೆ. ಆದರೆ ಕೆಲವು ಪೇರೆಂಟ್ಗಳು ಮಗುಗೆ ಒಂದೂವರೆ ವರ್ಷ, ಎರಡು ವರ್ಷ ಆದ್ರೂ ಸಹ ಪ್ಯೂರಿ ಫಾರ್ಮಲ್ಲಿ ಅಂತಂದರೆ ಕಂಪ್ಲೀಟ್ ಪೇಸ್ಟ್ ರೀತಿಯಲ್ಲಿ ಮಕ್ಕಳಿಗೆ ಊಟನ ಕೊಡ್ತಿರ್ತಾರೆ. ಈ ರೀತಿ ಕೊಡೋದ್ರಿಂದ ಮಕ್ಕಳಿಗೆ ಬೈಟಿಂಗ್ ಮಾಡೋದಕ್ಕೆ, ಕಚ್ಚೋದಕ್ಕೆ, ಅಗಿಯೋದಕ್ಕೆ ಮಕ್ಕಳ ಬಾಯ ಮಸಲ್ಸ್, ಓರಲ್ ಮಸಲ್ಸ್ ಅನ್ನೋದು ಮಕ್ಕಳಿಗೆ ಯೂಸ್ ಆಗೋದೇ ಇಲ್ಲ. ಈ ರೀತಿ ಮಾಡಿದಾಗ ಮಕ್ಕಳಿಗೆ ಲ್ಯಾಂಗ್ವೇಜ್ ಅನ್ನೋದು ಲೇಟ್ ಆಗುತ್ತೆ. ಮಕ್ಕಳಿಗೆ ಡಿಫ್ರೆಂಟ್ ಟೆಕ್ಸ್ಚರ್ ಇರುವಂತಹ ಆಹಾರ ಮತ್ತು ಟೇಸ್ಟ್ ಇರುವಂತಹ ಆಹಾರನ ನಾವು ಸೆವೆನ್ ಮಂತ್ಸಿಂದನೇ ಶುರು ಮಾಡ್ಬೋದು. ಆರು ತಿಂಗಳಿಂದ ಏಳು ತಿಂಗಳವರೆಗೂ ಒಂದು ತಿಂಗಳು ನಾವು ಪ್ಯೂರಿ ಫಾರ್ಮಲ್ಲಿ ಮಕ್ಕಳಿಗೆ ಆಹಾರನ ನೀಡಬಹುದು. ನೆಕ್ಸ್ಟ್ ಮಿಸ್ಟೇಕ್ ಯಾವುದಪ್ಪ? ಮಕ್ಕಳಿಗೆ ಸಿಪ್ಪಿ ಕಪ್ಸ್ನ ಕೊಡೋದು. ಅಂತಂದರೆ ಮಕ್ಕಳಿಗೆ ನೀರನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ ಅಲ್ವಾ ಆರು ತಿಂಗಳಿಂದ, ಆವಾಗ ಮಕ್ಕಳಿಗೆ ನೀರು ಕುಡಿಯೋದಕ್ಕೆ ಸಿಪ್ಪಿ ಕಪ್ಸ್ನ ಕೊಡೋದು. ಈ ಸಿಪ್ಪಿ ಕಪ್ಸ್ನ ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳ ಒಂದು ಮಸಲ್ಸ್, ಅಂತಂದರೆ ಸ್ಪೀಚ್ಗೆ ಬೇಕಾಗಿರುವಂತಹ ಮಸಲ್ಸು, ಲ್ಯಾಂಗ್ವೇಜ್ ಮಾತಾಡೋದಕ್ಕೆ ಬೇಕಾಗಿರುವಂತಹ ಮಸಲ್ಸು, ಕೆಲವು ಮಸಲ್ಸ್ಗಳು ಸ್ವಾಲೋಯಿಂಗ್ ಅಂತಂದರೆ ನುಂಗೋದ್ರಿಂದ, ಅಂತಂದರೆ ನುಂಗೋದು ಅಭ್ಯಾಸ ಆಗೋದ್ರಿಂದ ಮಕ್ಕಳ ಲ್ಯಾಂಗ್ವೇಜ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸಿಪ್ಪಿ ಕಪ್ನ ಆದಷ್ಟು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಅದನ್ನು ಬಳಸಲೇಬೇಕು ಅನ್ನುವಂತಹ ಕಂಪಲ್ಷನ್ ಏನೂ ಇಲ್ಲ. ಇದು ಪೀಡಿಯಾಟ್ರಿಷನ್ ಸಹ ರೆಕಮೆಂಡ್ ಮಾಡದೇ ಇರುವಂತಹ ಒಂದು ಪ್ರಾಡಕ್ಟ್ ಫಾರ್ ಬೇಬೀಸ್. ಸಿಪ್ಪಿ ಕಪ್ಗಿಂತ ಮಕ್ಕಳಿಗೆ ಒಂದು ನಾರ್ಮಲ್ ಚಿಕ್ಕ ಗ್ಲಾಸಲ್ಲೇ ಕೊಟ್ಟರೆ ತುಂಬ ಒಳ್ಳೆಯದು. ಏನಕ್ಕಂತಂದರೆ ಮಕ್ಕಳು ಕುಡಿಯೋದಕ್ಕೆ ಚೆನ್ನಾಗಿ ಕಲಿತಾರೆ. ಇದರಿಂದ ಮಕ್ಕಳು ನುಂಗಿದಾಗ, ನೀರನ್ನು ಚೆನ್ನಾಗಿ ನುಂಗಿದಾಗ ಮಕ್ಕಳ ಒಂದು ಮಸಲ್ ಚೆನ್ನಾಗಿ ಡೆವಲಪ್ ಆಗುತ್ತೆ. ಇದರಿಂದ ಮಕ್ಕಳ ಮಾತಿಗೆ ತುಂಬ ಒಳ್ಳೆಯದು, ಮಾತು ಚೆನ್ನಾಗಿ ಬೇಗ ಬರುತ್ತೆ. ಮೂರನೇ ಮಿಸ್ಟೇಕ್ ಯಾವುದು ಅಂತಂದರೆ, ಮಕ್ಕಳು ಊಟ ಮಾಡುವಾಗ ಮಕ್ಕಳ ಬಾಯಿಂದ ಒಂದು ಸ್ವಲ್ಪ ಆಚೆ ಬಂದರೆ ಆಹಾರನ ತಕ್ಷಣವೇ ಬಾಯಿ ಒರೆಸ್ಬಿಡೋದು. ಈ ರೀತಿ ಯಾಕೆ ಮಾಡ್ತೀವಿ ಅಂತಂದರೆ ಮಗುವಿನ ಬಟ್ಟೆ ಗಲೀಜಾಗತ್ತೆ ಅಥವಾ ಮಗು ಮೆಸ್ಸಿಯಾಗಿ ಕಾಣಿಸ್ತಿದೆ. ಕೆಲವು ತಾಯಂದಿರಿಗೆ ಆ ಮೆಸ್ಸಿನ ನೋಡೋದಕ್ಕಾಗೋದಿಲ್ಲ. ಆಮೇಲೆ ಯಾರು ಕ್ಲೀನ್ ಮಾಡ್ತಾರೆ, ಮುಂಚೆನೇ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಕ್ಕಳ ಬಾಯಿನ ಒರೆಸ್ಬಿಡ್ತಾರೆ. ಈ ರೀತಿ ನಾವು ಫ್ರೀಕ್ವೆಂಟಾಗಿ ಮಕ್ಕಳ ಬಾಯಿ ಒರೆಸೋದ್ರಿಂದ ಮಕ್ಕಳಿಗೆ ಆಹಾರನ ಬಾಯಲ್ಲಿ ಇಟ್ಕೊಳ್ಬೇಕು, ಬಾಯಲ್ಲಿ ಇಟ್ಕೊಳ್ಬೇಕು ಆಹಾರ ಅಂತಂದರೆ ತಮ್ಮ ತುಟಿಗಳನ್ನ ಕ್ಲೋಸ್ ಮಾಡಬೇಕು ಅಂತ ಮಕ್ಕಳಿಗೆ ಈ ಸ್ಕಿಲ್ ಅನ್ನೋದೇ ಗೊತ್ತಾಗಿರೋದಿಲ್ಲ. ಯಾಕಂತಂದರೆ ನಾವು ಫ್ರೀಕ್ವೆಂಟಾಗಿ ಒರೆಸ್ತಿರ್ತೀವಿ. ಈ ರೀತಿ ಒರೆಸೋದನ್ನು ನಾವು ಸ್ಟಾಪ್ ಮಾಡಬೇಕು. ಆವಾಗ ಮಕ್ಕಳು ಆಹಾರನ ಬಾಯಲ್ಲಿ ಇಟ್ಕೊಳ್ಳೋದಕ್ಕೆ ತಮ್ಮ ತುಟಿಗಳನ್ನ ಮುಚ್ತಾರೆ. ಇದರಿಂದ ಲಿಪ್ ಮಸಲ್ಸ್ ಅನ್ನೋದು ಚೆನ್ನಾಗಿ ಡೆವಲಪ್ ಆಗುತ್ತೆ. ಕೆಲವು ವರ್ಡ್ಸ್ಗೆ, ಕೆಲವು ಅಕ್ಷರಗಳಿಗೆ ಲಿಪ್ ಕ್ಲೋಸರ್ ಇರಲೇಬೇಕು. ಪಾ ಇರ್ಬೋದು, ಅಮ್ ಇರ್ಬೋದು, ಈ ರೀತಿಯಾದ ಅಕ್ಷರಗಳಿಗೆ, ಪದಗಳಿಗೆ ಲಿಪ್ ಕ್ಲೋಸರ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಈ ರೀತಿ ಲಿಪ್ ಮಸಲ್ಸ್ ಚೆನ್ನಾಗಿ ಡೆವಲಪ್ ಆಗಬೇಕು ಅಂತಂದರೆ ಮಕ್ಕಳಿಗೆ ಸೆಲ್ಫ್ ಫೀಡಿಂಗ್ನ ಇಂಟ್ರೊಡ್ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಮಿಸ್ಟೇಕ್ ಯಾವುದಪ್ಪ? ಮಕ್ಕಳು ಊಟ ಮಾಡಲಿ, ಅಯ್ಯೋ ಏನೋ ಒಂದು ಮಕ್ಕಳ ಹೊಟ್ಟೆಗೆ ಹೋಗ್ಲಪ್ಪ, ಟಿ ವಿನೋ ಏನೋ ನೋಡಲಿ, ಸ್ಕ್ರೀನ್ ನೋಡಲಿ, ಮೊಬೈಲ್ ನೋಡಲಿ ಅಂತ ಮಕ್ಕಳು ಊಟ ಮಾಡುವಾಗ ಮೊಬೈಲ್ ತೋರಿಸೋದು, ಟಿ ವಿ ತೋರಿಸೋದು, ಈ ರೀತಿ ತೋರಿಸಿದಾಗ ಮಕ್ಕಳ ಸೋಷಲ್ ಸ್ಕಿಲ್ ಅನ್ನೋದು ಡೆವಲಪ್ ಆಗಲ್ಲ ಮತ್ತು ಕಮ್ಯುನಿಕೇಷನ್ ಸ್ಕಿಲ್ ಅನ್ನೋದು ಡೆವಲಪ್ ಆಗಲ್ಲ. ನಾನು ಊಟ ಸಾಕು, ನಂಗೆ ಬೇಡ, ನನಗೆ ನೀರು ಬೇಕು, ಈ ರೀತಿಯಾದ ಒಂದು ಕಮ್ಯುನಿಕೇಷನ್ ಸ್ಕ್ರೀನ್ ತೋರಿಸುವಾಗ, ಟಿ ವಿ ತೋರಿಸುವಾಗ, ಮೊಬೈಲ್ ತೋರಿಸುವಾಗ ಮಕ್ಕಳಿಗೆ ಊಟ ಮಾಡುವಂತಹ ಸಮಯದಲ್ಲಿ ಖಂಡಿತವಾಗ್ಲೂ ಇರೋದಿಲ್ಲ. ಪೇರೆಂಟ್ಸ್ಗಳು ತುಂಬ ಅರ್ಜೆನ್ಸಿಯಲ್ಲಿರ್ತಾರೆ ಮಗುನ ಊಟ ಮಾಡಿಸ್ಬೇಕು ಅಂತ. ಅಂತಂದರೆ ತಟ್ಟೆಯಲ್ಲಿ ಹಾಕೊಂಡಿರುವಷ್ಟು, ಬೌಲಲ್ಲಿ ಹಾಕೊಂಡಿರುವಷ್ಟು ಆಹಾರನ ಮಗುಗೆ ತಿನ್ನಿಸ್ಬೇಕು. ಮಗು ಬ್ಯುಸಿ ಇರುತ್ತೆ ಫೋನ್ನ ನೋಡೋದ್ರಲ್ಲಿ. ಕಮ್ಯುನಿಕೇಷನ್ ಎಲ್ಲಾಗುತ್ತೆ? ಸ್ಕ್ರೀನನ್ನು ಮಕ್ಕಳಿಗೆ ಊಟದ ಸಮಯದಲ್ಲಿ ತೋರಿಸಿದಾಗ ಮಕ್ಕಳ ಲ್ಯಾಂಗ್ವೇಜ್ ತುಂಬಾ ಲೇಟ್ ಆಗುತ್ತೆ. ನೆಕ್ಸ್ಟ್ ಮಿಸ್ಟೇಕು ತುಂಬ ಇಂಪಾರ್ಟೆಂಟ್. ಯಾವುದಪ್ಪ ಅದು ಅಂದರೆ, this is very important. ತುಂಬ ಜನ ಪೇರೆಂಟ್ಸ್ಗಳು ಈ ತಪ್ಪನ್ನ ಮಾಡ್ತಿರ್ತಾರ. ಯಾವುದಪ್ಪ ಅದು ಅಂತಂದರೆ ಫೋರ್ಸ್ ಫೀಡಿಂಗ್ನ ಮಕ್ಕಳಿಗೆ ಮಾಡೋದು ಊಟದ ವಿಚಾರದಲ್ಲಿ. ತಿನ್ನಲೇಬೇಕು, ಇಷ್ಟು ತಿನ್ನಲೇಬೇಕು ನೀನು ಅಂತ ಮಕ್ಕಳಿಗೆ ಅದನ್ನು ತೋರಿಸಿ, ಇದನ್ನು ತೋರಿಸಿ, ಇದನ್ನು ತೋರಿಸಿ, ಅದನ್ನು ತೋರಿಸಿ ಮಕ್ಕಳಿಗೆ ಫೋರ್ಸ್ ಫೀಡ್ ಮಾಡೋದು. ಮಗು ಅಳ್ತಿದ್ರೂ ಕೆಲವು ತಾಯಂದಿರು ಬಿಡೋದಿಲ್ಲ. ಯಾಕಂತಂದರೆ ಮಗು ಊಟ ಮಾಡಿಲ್ಲ ಅಂತಂದರೆ ದಪ್ಪ ಆಗಲ್ಲ, ದಪ್ಪ ಆಗಿಲ್ಲ ಅಂತಂದರೆ ನಮ್ಮ ರಿಲೇಷನ್ಗಳು ತುಂಬ ಆಡ್ಕೊಳ್ತಾರೆ, ಏನಪ್ಪ ನಿನ್ನ ಮಗು ಇಷ್ಟು ಸಣ್ಣ ಇದೆ ಅಂತ. ಈ ರೀತಿಯಾದ ಒಂದು ಸಮಾಜಕ್ಕೆ ಎದುರ್ಕೊಂಡು ತಾಯಂದಿರು ಮಕ್ಕಳಿಗೆ ಈ ರೀತಿ ಫೋರ್ಸ್ ಫೀಡಿಂಗ್ನ ಮಾಡ್ತಿರ್ತೀರ. ಫೋರ್ಸ್ ಫೀಡಿಂಗ್ ಮಕ್ಕಳಿಗೆ ಮಾಡೋದ್ರಿಂದ ಏನಪ್ಪ, ಲ್ಯಾಂಗ್ವೇಜ್ಗೂ ಫೋರ್ಸ್ ಫೀಡಿಂಗಿಗೂ ಏನಪ್ಪ ರಿಲೇಷನ್ ಅಂತ ಹೇಳೋದಾದರೆ, ನಾವು ಮಕ್ಕಳ ಒಂದು ಫ್ರೀಡಮ್ ಆಫ್ ಸ್ಪೀಚ್ನ ಕಿತ್ಕೊಂಡ ಹಾಗೆ, ನನಗೆ ಸಾಕು, ಬೇಡ, ಇನ್ನೂ ತಿಂತೀನಿ, ಇನ್ನೊಂದು ಸ್ವಲ್ಪ ಬೇಕು, ಇದೆಲ್ಲ ಬೇಕಾಗಿರುವಂತಹ ಸ್ಪೀಚ್, ಮಾತು, ಇದನ್ನು ನಾವು ಕಿತ್ಕೊಂಡು ನಾವೇ ತುರುಕ್ಬಿಟ್ರೆ ಮಕ್ಕಳ ಬಾಯಿಗೆ, ಮಗುಗೆ ಎಲ್ಲಿರುತ್ತೆ ಕಾನ್ಫಿಡೆನ್ಸ್? ನನಗೇನು ಹೇಳೋದಕ್ಕೆ ಫ್ರೀಡಮೇ ಇಲ್ಲ ಅಂತ ಅಂದಾಗ ಮಗು ಮಾತಾಡುತ್ತಾ? ಮಗುಗೆ ಒಂದು ಲೋ ಕಾನ್ಫಿಡೆನ್ಸ್ ಆಗುತ್ತೆ. ದಯವಿಟ್ಟು ಫೋರ್ಸ್ ಫೀಡಿಂಗ್ನ ಮಾಡಬೇಡಿ. ಎಷ್ಟು ಸತ್ಯ ಇದೆ ಅಲ್ವಾ ಈ ಐದು ತಪ್ಪುಗಳಲ್ಲಿ. ಈ ಐದು ತಪ್ಪುಗಳನ್ನ ನಾವು, ಇದು ಲ್ಯಾಂಗ್ವೇಜ್ಗೆ ಹ್ಯಾಂಪರ್ ಆಗುತ್ತೆ, ಮಾತಿನ ಒಂದು ಮೈಲ್ಸ್ಟೋನ್ಸ್ಗೆ ಡಿಲೇ ಆಗುತ್ತೆ ಅಂತ ತುಂಬ ಪೇರೆಂಟ್ಸ್ಗಳಿಗೆ ಗೊತ್ತಿಲ್ಲದೆ ಇರುವಂತಹ ವಿಷಯನ ನಾನು ಇವತ್ತು ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ತಪ್ಪುಗಳನ್ನ ನೀವು ಮಾಡ್ತಿದ್ರೆ ದಯವಿಟ್ಟು ಸ್ಟಾಪ್ ಮಾಡಿ. ಯಾಕಂತಂದರೆ ಲ್ಯಾಂಗ್ವೇಜ್ ಅನ್ನೋದು ತುಂಬ ಇಂಪಾರ್ಟೆಂಟ್, ಪ್ರತಿಯೊಂದು ಮೈಲ್ಸ್ಟೋನು ಇಂಪಾರ್ಟೆಂಟೇ, ಯಾವುದು ಲೆಸ್ ಇಂಪಾರ್ಟೆಂಟ್ ಅಂತ ನಾನು ಹೇಳ್ತಿಲ್ಲ. Every milestone is important. ಮಕ್ಕಳಿಗೆ ಯಾವ ಏಜಲ್ಲಿ ಮೈಲ್ ಸ್ಟೋನ್ ಬರಬೇಕು ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿಯಾದ ಕರೆಕ್ಟ್ ಮೈಲ್ ಸ್ಟೋನ್ ಟ್ರ್ಯಾಕ್ನ ನಾವು ಮಾಡಿಕೊಂಡು ಆ ಏಜ್ಗೆ, ಆ ಪರ್ಟಿಕ್ಯುಲರ್ ಏಜ್ಗೆ ಮಗುಗೆ ಲ್ಯಾಂಗ್ವೇಜ್ ಬರ್ತಿಲ್ಲ ಅಂತಂದರೆ ಇಮಿಡಿಯೇಟಾಗಿ ಪೀಡಿಯಾಟ್ರಿಷನ್ಸ್ನ ಕನ್ಸಲ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನಕ್ಕಂತಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಮಾತಾಡಿದ ಲೇಟು, ನಮ್ಮ ಮನೇಲಿ ಎಲ್ಲರೂ ಮಾತಾಡೋದು ಲೇಟ್ ಅನ್ಸುತ್ತೆ, ಗಂಡು ಮಗು ಅಲ್ವಾ ಲೇಟಾಗಿ ಮಾತಾಡುತ್ತೆ, ಹೆಣ್ಮಗು ಅಲ್ವಾ ಏನಾಗಲ್ಲ ಬಿಡು, ಈ ಲೇಟಾಗಿ ಮಾತಾಡಿದ್ರೆ ಏನು, ಈ ರೀತಿಯಾದ ಅಸಡ್ಡೆ ಬೇಡ ಮಕ್ಕಳ ಮೈಲ್ ಸ್ಟೋನ್ ವಿಚಾರದಲ್ಲಿ. ಪ್ರೊಫೆಷ್ನಲ್ ಹೆಲ್ಪ್ನ ನಾವು ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. I hope ಐದು ಮಿಸ್ಟೇಕ್, ಯಾವ ಮಿಸ್ಟೇಕ್ಸ್ನ ಮಾಡಬಾರ್ದು ಅಂತ ನಿಮಗೆ ಗೊತ್ತಾಗಿದೆ. ಈ ಮಿಸ್ಟೇಕ್ಸ್ನ ನೀವು ಮಾಡ್ತಿದ್ರೆ ಈಗಲೇ ಸ್ಟಾಪ್ ಮಾಡಿ, ಅಥವಾ ನಾನು ಈ ಮಿಸ್ಟೇಕ್ಸ್ ಮಾಡೇ ಇಲ್ಲ ಅಂತ ಖುಷಿ ಪಡುವಂತಹ ಪೇರೆಂಟ್ಸ್ಗೂ ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ನೀವು ಈ ತಪ್ಪು ಮಾಡಿಲ್ಲ ಅಂತಂದರೆ you are very good. ಯಾಕಂತಂದರೆ ಈ ತಪ್ಪುಗಳು ಮಾಡೋದ್ರಿಂದ ಮಕ್ಕಳ ಮೈಲ್ ಸ್ಟೋನ್ಸ್ಗೆ ಹ್ಯಾಂಪರ್ ಆಗುತ್ತೆ.
ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಮಾಹಿತಿ ಜೊತೆ ನಾನು ಬರ್ತೀನಿ. ನೀವೇನು ನನ್ನ ಚಾನೆಲ್ ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ ಮಕ್ಕಳ ರಿಲೇಟೆಡ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎವ್ರಿ ನ್ಯೂ ವಿಡಿಯೋಗೆ ನಿಮಗೆ ಅಪ್ಡೇಟ್ ಸಿಗುತ್ತೆ. See you, tata, bye.